ಎಷ್ಟೊತ್ತು ಮಾಡಾತನ್ಲಿ ಇವ. ಏ ಪಟ್ನ ಬಾಲಿ, ಲೇಟ್ ಆಗಾಕತೈತಿ.
ಎಷ್ಟ್ ಅವಸರ ಮಾಡಾಕತ್ತಿಲಿ? ಹಾ
ಅಲ್ಲಿ ಲಘು ಹೋಗ್ಲಿಲ್ಲ ಅಂದ್ರೆ ಸರ್ ಹೊಯ್ಕೋತಾನ. ಪಟ್ನ ಬಾ.
ತಡಿ, ನಳ ಬಂದಿತ್ತ ಅಂತ ಹೇಳಾಕ್ ಬರ್ತೈತಿ ಸರಿಗೆ. ನಡಿಲೆ,
ಲಘು ಲಘು ಬರಾಕ್ ಏನ್ ಆಕೈತ್ಲಿ ನಿನಗ?
ಏನಾರ ಹೇಳಾಕ್ ಬರ್ತೈತಿ ಬಿಡ್ಲೆ ಸರಿಗೆ. ಏ ಏನ್ ಮಾಡ್ತಾರ ಅವ್ರು, ಏನ್ ಮಾಡ್ತಾರೆ?
ನೀನ ಹೇಳ್ಬೇಕು ನೋಡಲ್ಲಿ, ನೀನ ಹೇಳ್ಬೇಕು, ನಾ ಏನು ಹೇಳುದ ಇಲ್ಲ ಸರಿಗ.
ಹ್ಮ್ ನಾನೇ ಹೇಳ್ತೇನೆ ತಗೋ, ನಿನ್ಗೆ ಹೇಳಕ್ಕಾಗಿಲ್ಲ ಅಂದ್ರ.
ಹಿಂಗದೆ ನಾನು? ಹಾ ಹಿಂಗದೆ ನಾನು? ಹಾ ಯಾರು ತೆಗ್ದಿರ್ಲಿ ಅದನ್ನ? ಯಾರು ತೆಗ್ದಿರಿ? ಸುಮ್ಮನೆ ಎದ್ದು ಬಂದ್ರ ಚಲೋ, ಇಲ್ಲಂದ್ರ ನಾ ಹುಡುಕಿದೆ ನೋಡ ಯಾರಂತೇಳಿ ಭಾಳ ಕೆಟ್ಟ ಹೊಡಿತೇನೆ ನೋಡ ಅವಂಗ. ಯಾರು ತೆಗ್ದಿರ್ಲಿ ಅದನ್ನ? ಹಾ ಯಾರು ತೆಗ್ದಿರಿ? ಸುಮ್ಮನೆ ಎದ್ದು ಬರ್ರಿ ಇಲ್ಲಿ. ಐದನ್ನು ಮಠ ಎದ್ದು ಬರ್ಬೇಕಿಲ್ಲಿ. ಒಂದು, ಎರಡು, ಯಾರು ತೆಗ್ದಿರಿ ಬರ್ರಿ. ಮೂರು, ನಾಲ್ಕು. ಸರ ಇವತ್ತಾಗಲ್ರಿ.
ಸರ್ ನಾ ತುಡುಗ್ ಮಾಡಿಲ್ಲ ಸರ್, ನಾ ತುಡುಗ್ ಮಾಡಿಲ್ಲ ಸರ್.
ಏನ್ ತುಡುಗ್ ಮಾಡಿ? ಹಾ ಮಕ್ಕೊಂಬಿಟ್ಟಿಯಲ್ಲ, ಶಾಲಿಗೆ ಎದಕ್ ಬಂದಿರಿ? ಹಾ ಎದಕ್ ತೆಗ್ದಿಲ್ಲ ಅದನ್ನ? ಹಾ
ಸರ್ ಸರ್ ನಾ ತೆಗ್ದಿಲ್ರಿಪ್ಪ ಅದ, ಇವನ್ ತೆಗ್ದಾನ್ರಿ ಸರ್ ಅದ.
ಯಾರ್ ತೆಗ್ದಾರ್ಲಿ? ಸರ ನಾ ನೋಡೇನ್ರಿ, ಇವ ಇವ ತೆಗ್ದಾನಿಲ್ಲ.
ಸರ್ ಸರ್ ಹೊಡಿಬೇಡ ಸರ್, ಹೊಡಿ
ಶಾಲಿಗೆ ಎದಕ್ ಬರ್ತಿ? ಓದಾಕ್ ಬರ್ತಿ, ಅದಕ್ ಬರ್ತಿ ಮಾಡ್ಯಾನ ಮಗನ. ಹಾ ಹಿಂಗ್ ತೆಗಿತಾರ ಅಲ್ಲಿ? ಶಾಲಿಗೆ ಎದಕ್ ಬಂದಿರ್ತೀರಿ? ಓದಾಕ್ ಬಂದಿರ್ತೀರಿ. ಓದಿ ಏನೈತಿ ಮುಗಿಸ್ಕೊಂಡು ಹೋಗ್ಬಿಡ್ಬೇಕ. ನೋಡೋದ್ ಹೆಂಗ್ ತೆಗ್ದಿ
ಸರ್. ಇನ್ನೊಮ್ಮೆ ಚಂದಾಗಿ ತೆಗಿತೀನಿ ತೋರಿ ಸರ್.
ಮಗಳ? ಇನ್ನೊಂದ್ಸಲ ತೆಗ್ದಿ ಅಂದ್ರ ಮತ್ತೆ ನಿನ್ ಕೈಕಾಲ ಮುರಿತೇನಿ.
ಆಯ್ತು ರೀ ಸರ್, ತೆಗಿ.
ನಿಮ್ಮ ಅವ್ವ ಅಪ್ಪ ಕರಿತೇನೆ ನೋಡಿ ಶಾಲಿಗೆ.
ಬ್ಯಾಡ್ರಿ ಸರ್, ಬ್ಯಾಡ್ರಿ ಸರ್, ಅವರು ಹೊಡಿತಾರೆ ಸರ್, ಬ್ಯಾಡ್ರಿ ಸರ್.
ಉದ್ಧಾರ ಆಗುದಿಲ್ಲ ನೀವ, ಹಿಂಗ ಮಾಡಾಕತ್ರ ಉದ್ಧಾರ ಆಗುದಿಲ್ಲ ನೀವ. ಹಾ ಮತ್ತ ಇಲ್ಲಿ ಕಡ್ಡಿ ಕೊಟ್ಟ ಮತ್ತ ಸರ್ ಅಂತ ಬರ್ತಾನ ನೋಡ. ಇನ್ನೊಂದ್ಸಲ ಮಾಡ ಐತಿ ಅವಾಗ ನಿನಗೆ.
ಹಾಜ್ರಿ ಹಾಕಾಕತ್ತೀನಿ. ಹಾಜ್ರಿ ಹಾಕುವಾಗ ಹೆಸರು ಕರೆದ ಮೇಲೆ ಎಸ್ ಸರ್ ಅನ್ಬೇಕ. ಮರತ್ ಕುಲ್ತ್ರಿಪ್ಪ ಅಂದ್ರ ಮತ್ ಹಾಕುದಿಲ್ಲ. ಹತ್ತು ಸಲ ಸರ್ ನಂದ್ ಹಾಕಿಲ್ರಿ ನಂದ್ ಹಾಕಿಲ್ರಿ ಅಂದ್ರ ಮತ್ ಹಾಕುದಿಲ್ಲ ಹೇಳಾಕತ್ತೀನಿ.
ಆಯ್ತು ರೀ ಸರ್.
ಸರ್, ಇನ್ನೂ ಇಬ್ರು ಮಂದಿ ಬರಾತಾರ್ರಿ.
ಬರಾತಾರೆ ನಿನ್ನೂ ಇಬ್ರ?
ಹಾ ರೀ.
ಅವ್ರು ಒಂದಾಗ ಹಾಕು ನನ್ ತಡಿ ಬರ್ಲಿ ಅವ್ರ. ಹಾ, ಹತ್ತುವರೆ ಆತ, ಇನ್ನೂ ಬರೋ ಕಬರ್ ಇಲ್ಲ ಅವ್ರಿಗೆ ಶಾಲಿಗೆ.
ಮೈ ರಕೆಮಿಂಗ್ ಸರ್.
ಮರಕೆಮಿಂಗ್ ಸರ್.
ಮಾಯ ರಕಿಯಮಿಂಗ್ ಸರ. ಹಾ, ಯಾಕಲೇ ಮೈಕಲ್ ಜಾಕ್ಸನ್ ಸರ್ ಅಂದ್ ಬಿಡ್ರಿ ಅಲ್ಲ. ಹಾ, ಬರ್ರಿ ಒಳಗ್ ಬರ್ರಿಪ್ಪ, ಬರ್ರಿ, ಭಾಳ ಲಘು ಬಂದಿರಿ ಬರ್ರಿ ನೀವು.
ಕೂತಿ ಬಿಡ್ತಿದ್ವಿ ಸರ್.
ಏ ಬರ್ರಿಪ್ಪ, ಮಾತಾಡೋದೈತಿ ಬರ್ರಿ ನಿಮ್ಗೆ. ಭಾಳ ಲಘು ಬಂದಿರಿ ಬರ್ರಿ ಬರ್ರಿ, ಭಾಳ ಲಘು ಬಂದಿರಿ ನೀವು. ಅದಕ್ಕೆ ಇಲ್ಲಿ ಮುಂದೆ ಕರೀಸಿ ಚಪ್ಪಾಳೆ ಹೊಡಿಸ್ತೇನೆ ನಿಮ್ಗೆ. ಚಪ್ಪಾಳೆ ಹೊಡೀರಿಪ್ಪ ಎಲ್ಲಾರು. ಶಬಾಷ್, ಗುಡ್. ಲಘು ಬಂದಿರಿ ನೋಡಿ ನೀವು. ಇವ್ರಕ್ಕಿಂತ ಲಘು, ನನಕ್ಕಿಂತ ಲಘು ಬಂದಿರಿ ನೀವು. ಹಾ, ಟೈಮ್ ಎಷ್ಟಾಗೈತೆ ಗೊತ್ತ ನಿಮ್ಗೆ?
ಹತ್ತು ಮೂವತ್ತೈದು ಆಗೈತ್ರಿ ಸರ್.
ಹತ್ತು ಮೂವತ್ತೈದು.
ಹ್ಞೂ ರೀ ಸರ್.
ಶಾಲಿ ಯಾವಾಗ ಚಾಲು ಆಕೇತಿ? ಹಾ, ಒಂಬತ್ತುವರೆಗೆ ಚಾಲು ಆಕೇತಿ. ನೀವು ಬಂದಿರಿ ಒಂದ್ ತಾಸು ಲೇಟ್. ಹಾ, ಎದಕ್ ಲೇಟಾಗಿ ಬಂದ್ರಿಪ್ಪ?
ಸರ ಇವ ಹೇಳಿದ್ರಿ ಅದ ಲೇಟಾಗಿ ಹೋಗುನು ಸರ್ ಏನು ಅನ್ನಂಗಿಲ್ಲ ಅಂತ ಹೇಳ್ಯಾರ್ರಿ.
ಹಾ, ಲೇಟಾಗಿ ಹೋಗುನಂತಿ, ಲೇಟಾಗಿ ಹೋಗುನಂತಿ, ಲೇಟಾಗಿ ಲೇಟಾಗಿ ಬರ್ತೀರಿ, ಲೇಟಾಗಿ. ಶಾಲಿ ಚಾಲು ಆಗಿ ಒಂದ್ ತಾಸು ಮೇಲೆ ಆತ. ಹಾ, ಯಾಕಲಿ
ನಾ ಸರ್ ಅವ್ ಹೇಳಿದ್ದಕ್ಕೆ ನಿಂತ್ಯಾರಿ ನಾ.
ಅವ್ ತಿನ್ನಂತ ತಿಂದು ಬಿಡವ. ಹಾ,
ಇಲ್ರಿ ಸರ್.
ನೀ ಕಲತ್ರ ನಿನಗ್ ಬರ್ತೈತಿ, ಅವ್ನ್ ಬರುದಿಲ್ಲ. ಹಾ, ನೀ ಕಲತ್ರ ನಿನ್ ತಲ್ಯಾಗ ಹೋಗ್ತೈತಿ, ಅವ್ನ್ ತಲ್ಯಾಗ ಹೋಗುದಿಲ್ಲ. ಅವ್ ಲೇಟಾಗಿ ಬರುನಂದ ಅಂತ ಇವ್ ಲೇಟಾಗಿ ಬಂದಂತ.
ನಾ ಹೇಳ್ರಿ ಸರ್, ಅವ ಲೇಟ್ ಮಾಡ್ಬರ್ತಾನೆ.
ಅವಾಜ್ ಮಾಡುವಂಗಿಲ್ಲ. ಕುಂದ್ರ ನಡ್ರಿ ಅಲ್ಲಿ. ನಾಳೆಯಿಂದ ಲೇಟಾಗಿ ಬರ್ರಿ ನೀವು, ಐತ್ ನಿಮಗೆ. ಅರಿಬಿಯಲ್ಲೇ ನಿನ್ನು ಇವು. ಹಾ, ಬಾಯ್ ಬಾಯ್, ಈ ಕಡೆ ಬಾ. ಹ್ಞೂ,
ಸರ್ ತೊಳ್ಯಾಕ ಹಾಕ್ಯಾರ್ರಿ ಸರ್ ಅದ.
ತೊಳ್ಯಾಕ ಹಾಕ್ಯಾರ?
ಹ್ಞೂ ಸರ್.
ಅರಿಬ್ಯಾಗ ಏನು ಹೇತ್ಕೊಂಡೇನ ತೊಳ್ಯಾಕ ಹಾಕ್ಯಾರ ಅನ್ನತ್ತಿ?
ಇಲ್ರಿ ಸರ್, ರಾಡ್
ಅಲ್ಲಲ್ಲಿ ವಾರದಾಗ ನಾಲ್ಕು ದಿನ ಇವು ಹಾಕೋತೀರಿ ಇಂಥವು ಅರಿಬಿ, ಎರಡು ದಿನ ಕಲರ್ ಅರ್ಬಿ ಹಾಕೋತೀರಿ, ಶನಿವಾರ ಬುಧವಾರ. ಹಾ, ಮತ್ತೆ ತೊಳ್ಯಾಕ ಹಾಕ್ಯಾರ ಅಂದ್ರ ಐತ್ವಾರ ಇರ್ತೈತಿ ಇಲ್ಲಿ, ತೊಳ್ಯಾಕ ಹಾಕ್ಬೇಕು ಅವಾಗ.
ನಾಳಿಂದ್ರ ಹಾಕೊಂಬರ್ತೇನೆ ರೀ ಸರ್ ಕಂಟಿನ್ಯೂ.
ಹಾಕೊಂಬರ್ಲಿಲ್ಲ ಅಂದ್ರೆ ಅವಾಗ ಐತಿ ನಿನಗೆ.
ಹ್ಞೂ ಸರ್.
ನಡಿ ಕುಂದರ್ ನಡಿ, ಕುಂದರ್ ನಡಿ, ಕುಂದರ್ಲಿ ಕುಂದರ್ ನಡಿ ಲಘು. ಎಷ್ಟೊತ್ತು ಮಾಡಾಕತ್ತೀರಿ? ಹಾಜ್ರಿ ತಗೊಳ್ಳಲ್ಲಿ ಬರುದ ಲೇಟ, ಮತ್ತೆ ಹೋಗುದು ಹಿಂಗ ಹಿಂಗ ಅಂತ ಹಿಂಗ. ಹಾಜ್ರಿ ಹಾಕಾಕತ್ತೇನೆ, ಎಲ್ಲಾರ್ದು ಲಕ್ಷ್ಯ ನನ್ನ ಕಡೆನ ಇರ್ಲಿ. Mallya,
Yes sir.
Raju,
Yes sir.
Manju,
ಬಂದೇನ್ ಸರ್.
ರವಿ, ಮಿಂಗು.
Yes sir.
ಹ್ಮ್ bus
bus ಬಂದಿಲ್ರಿ ಇವತ್ತವ.
ಇವತ್ತು ಬಂದಿಲ್ಲ ನವ? ಹಾ, ಹತ್ತು ಸಲ ಆಟ ಮಾಡಾಕತ್ತಾನ ಒಳ್ಳೆ ಅವ, ಮನಿಗೆ ಹೋಗಿ ಕರೆದ್ರು. ಹಾ,
ಇವತ್ತು ಹೋಗುನೇನ್ರಿ ಸರ ಮನಿಗೆ ಕರ್ಕೊಂಬರಾಕ?
ಬರೇ ಬರೇ ಇದ ಮಾಡ್ಕೊಂಡ್ ಕುಂದ್ರು, ನಾವು ಶಾಲಿಗೆ ಬರಾಕತ್ತಿಲ್ಲ ಅಂತೇಳಿ ಅವ್ರ ಮನಿಗೆ ಹೋಗುಣ. ಓದ್ಸುದ್ ಬೇಡ ನಿಮಗ, ಪೇಪರ್ ಸನೇಕ್ ಬರಾಕತ್ತಾವ, ಇದನ್ನ ಮಾಡ್ಕೊಂಡ್ ಕುಂದ್ರು ಹತ್ತು ಸಲ.
ಎಲ್ಲಿ ತಗೋರಿ ಸರ್.
ಹೋಗು ನಡಿಲೆ ಕರ್ಕೊಂಬರಾಕ.
ಸುಮ್ ಕುಂದ್ರಲಿ.
Basheer.
Yes sir.
Prakash.
Yes sir.
Shankaravva.
Yes sir.
Hmm Kundar. Paravva.
Yes sir.
ಹ್ಮ್ Pooja.
ಬಂದಿಲ್ರಿ ಸರ್ ಆಕಿ.
ಬಂದಿಲ್ಲ?
ಇಲ್ರಿ.
ನಾಲ್ಕು ದಿನ ಆತಕಿ ಶಾಲಿಗೆ ಬರಾಕತ್ತಿಲ್ಲ, ಏನಾಗೈತಕಿ?
ಆಕಿಗೆ ಆರಾಮಿಲ್ರಿ ಸರ್ ರೀ.
ನಾ ಹೇಳ್ತೀನಿ, ಆಕಿಗೆ ಆರಾಮಿಲ್ರಿ ಸರ್, ಐದ್ ದಿನ ಆತ್ರಿ.
ಆಕಿ ನಮ್ಮನೆ ಹತ್ರ ಅದಾಳ್ರಿ ಸರ್, ಆಕಿಗೆ ಆರಾಮಿಲ್ರಿ, ಒಂದ್ ವಾರ ಆತ್ರಿ.
ಒಬ್ರರ ಹೇಳ್ರಿ, ಹಂಗ್ಯಾಕ್ ಮಾಡಾತೀರಿ?
ನಾ ಹೇಳ್ತೀನಿ, ಆಕಿ ನಮ್ಮನೆ ಹತ್ರ ಇರೋದ್ರಿ ಸರ್.
ಸರ್, ನನ್ನ ಫ್ರೆಂಡ್ ಅದಾಳ್ರಿ ಆಕಿ, ನನಗೆ ಹೇಳ್ಯಾಳ್ರಿ ಆಕಿ ಇನ್ನೂ ಮೂರ್ ದಿನ ಬರಂಗಿಲ್ಲ ಅಂತ್ರಿ.
ಪೇಪರ್ ಸನೇಕ್ ಬರಾಕತ್ತಾವ, ಬಾ ಅಂತ ಹೇಳ್ರಿ.
ನಾ ಹೇಳ್ತೇನ್ರಿ ಸರ್.
ಹ್ಮ್
ನಾ ಕರ್ಕೊಂಡ್ ಬರ್ತೇನ್ರಿ ಸರ್.
ಆಯ್ತು, ಯಾರ ಹೇಳ್ರಿ, ಯಾರ ಕರ್ಕೊಂಬರ್ರಿ, ಒಟ್ಟು ಹೇಳ್ರಿ. ಸರ್ ಕೇಳಿದ್ರ ಶಾಲಿಗೆ ಬಾ ಅನ್ನಕತ್ತಾರ ನೋಡ ಅಂತ ಹೇಳಿ.
ಸರಿ ಸರ್.
ಇದಾತ್ರ ಒಳ್ಳೆ ದಿನಾ ದಿನ ಇದಾಗಕತೈತಿ ನಿಮ್ದ, ಬರುದು ಲೇಟ್ ಆಗಿ ಬರಾಕತ್ತೀರಿ. ಹಾಜ್ರಿ ತಗೊಳ್ಳು ಮಟ ಅಂದ್ರ ಒಂದಕ್ಕೆ ಬಿಟ್ಟು ಬಿಡಾಕತೈತಿ. ಹಾ, ದಿನಾ ದಿನ ಇದ ಮಾಡ್ಕೊ ಕುದರ್ರಿ. ಮತ್ತೆ ಒಂದಕ್ಕೆ ಹೋಗಿ ಬರ್ತೀರಿ, ಎರಡು ಪೀಡ್ ತಗೋತೇವೆ, ಮತ್ತೆ ಊಟಕ್ಕೆ ಬಿಡ್ತೈತಿ. ಊಟ ಮಾಡಿ ಬಂದ ಹೂಸು ಬಿಟ್ಕೊಂಡು ಪಡ್ಡಸರಿ ಕೂತ್ ಬಿಡ್ತೀರಿ. ಇಟ್ಟ ಆತ್ ನಿಮ್ದ, ಹೋಗ್ರಿ.
ಸರ, ನಾ ಎರಡಕ್ಕೆ ಬಂದಿಲ್ಲ ಸರ್ ನನಗೆ.
ಯಾಡಕ್ ಬಂದ್ರೆ ಏನು ಮಾಡುಣ? ಹಾ, ಹೇಳ್ತ ಬಾ ಹೋಗ್ಲಿ, ಹೇಳ್ತ ಬಾ. ಯಾಡಕ್ ಒಂದ್ಸಲ ಸಪ್ರೇಟ್ ಬಿಡು ಈಗ.
ಆತು ತಗೋರಿ ಸರ್, ಹೋಗಿ ಬರ್ತೇನೆ ರೀ, ಜಲ್ದಿ ಬರ್ತೇನೆ ರೀ.
ಐದು ಅಂಟಿ ಕೊಡ್ಬೇ.
ಏ ಸುಮ್ಮನೆ ಇಲ್ಲ, ಅದಲ್ಲ ಆಂಟಿ, ನಂಗೆ ಗುಲಾ ಗುಲಾಬ್ ಜಾಮೂನ್.
ಏ ನಾ ತಗೋತೇನೆ ಬರಲ್ಲ
ಏ ಸುಮ್ಮನೆ ಸುಮ್ಮನೆ.
ಕೊಡ್ಬೇ.
ನಾ ತಗೋತೇನೆ ಮೇಲೆ, ನಾ ತಗೋತೇನೆ.
ಆಯ್ತು ಸರಿ.
ಆಂಟಿ ಗುಲಾಬ್ ಜಾಮೂನ್ ತಗೋತೇನೆ ನೋಡ್ರಿ.
ಅಂಟಿರಿ ಒಂದ್ ಕಡ್ಲಿ ಕೊಡ್ರಿ ಇದೆ.
ಏ ಇಲ್ಲೇನ ಮಧ್ಯಾಹ್ನ ಇಲ್ಲಿ.
ತಾಳೆ ಮೊದಲ್ತಾರೆ, ನಾ ಬಂದಿಲ್ಲ.
ಕೊಡ್ರಿ.
ಗದ್ಲ ಮಾಡ್ಬೇಡ ತಡ್ರಿ, ಕೊಡ್ತೇನೆ, ಗದ್ಲ ಮಾಡ್ಬೇಡ ತಡ್ರಿ.
ಅಂಟ್ರಿ ಒಂದ್ ಕಡ್ಲಿ ಕೊಡ್
ಕೊಡ್ತೀನಿ ಕೊಡ್ತೀನಿ, ಎಲ್ಲಾರ್ಗೂ ಕೊಡ್ತೀನಿ, ಹಂಗ ಗದ್ಲ ಮಾಡ್ಬೇಡ್ರಿ.
ಕೊಡ್ಬೇ, ಐದ್ ಅಂಟಿ ಕೊಡ್ಬೇ.
ಅಯ್ಯೋ ಹಂಗ.
ಆಂಟಿ ಒಂದ್ ಸೂರ್ಯಪಾನ ಕೊಡ್ರಿ.
ಸೂರ್ಯಪಾನ ಇಲ್ಲ ಕಶಿಶವ.
ಅಂಟ್ರಿ ಒಂದ್ ಕಡ್ಲಿ ಕೊಡ್ರಿ, ಕಡ್ಲಿ.
ತಗೋಬೇ ನಂದ ರೊಕ್ಕ.
ನಾನ್ ಬರಾಕತ್ತೇನಿಲ್ಲ ಇಲ್ಲಿ.
ಹಿಡಿಪ.
ಆಂಟಿ ಹುಣ್ಸೆ ಬೇಕಾಯ್ತ್ರಿ?
ಈ ತಮ್ಮ ಎಲ್ಲಿ ಹೋದ?
ಆ ಹೋದ್ರಿ, ತಗೊಂಡ್ ಹೋದ್ರಿ ಅವ.
ಹಿಡಿಯಪ್ಪಿ.
ಹಾ
ನನಗೊಂದ್ ಕೊಡ್ರಿ,
ಆಂಟಿ ಹುಣ್ಸೆ ಬೇಕಾಯ್ತಾ ಕೊಡ್ರಿ.
ನನಗೊಂದ್ ಕೊಡ್ರಿ.
ಇಲ್ಲಪ್ಪಿ.
ಆಂಟಿ ಕಶಿಶ್ ಐತ್ರಿ.
ಎರಡ್ ಸಾವಿರ.
ತಗೋರಿ ರೊಕ್ಕ.
ಹ್ಞೂ ಇಡ್ರಿ. ಹ್ಞೂ ಹ್ಞೂ
ಆಂಟಿ ಇದು ಮೆಣಸಿನ್ಕಾಯಿ ತಗೊಂತೇನ್ರಿ.
ಹ್ಞೂ ರೀ, ತಗೋ.
ಆಂಟಿ ನಂಗೆ ಇದ್ ಕೊಡ್ರಿ ವಟಾಣಿ.
ಆತಿಲ್ಲ, ನಿನ್ ರೊಕ್ಕ ನೀನು, ನನ್ ರೊಕ್ಕ ನಾನು.
ಅದೊಂದು ತಗೊಂತೀನಿ. ಒಂದ್ ರೂಪಾಯಿ ಸಾಲ ಕೊಡ್ಲೆ ಪ್ಲೀಸ್, ಒಂದ್ ರೂಪಾಯಿ ಕೊಡ್ಲೆ ಒಂದ್.
ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ.
ಕೊಟ್ಟೆ.
ಎರಡು ರೂಪಾಯಿ ಐತಿ ಒಂದ್ ರೂಪಾಯಿ ನಂದೊಂದ್ ರೂಪಾಯಿ ತಗೋರಿ ಆಂಟಿ. ನಮ್ ಹೋಗಂಬ
ಜಲ್ ಜಲ್ ಬರ್ಲಿ. ನಂಗೂ ಕೊಳ್ಳಿ, ಅಂಟಿ ಕೊಳ್ಳಿ ಮಗನೇ.
ನಡೀಲೇ ನೀ ಕೊಟ್ಟು ಮರ್ತಿದ್ದೆ ಅಲ್ಲಿ ನನಗೆ ನೀ.
ಅಲ್ಲಿ ಅಂಟಿ ಲವ್ ಮಾಡ್ತೀನಿ ಅಂತ ಅಂಟಿನೇ ತಿಂದೇನಿ ಆಗಲೇ ಮುಗಲೆ.
ಸುಮ್ಕೊಂದ್ರಲೇ.
ಮಗ ನಂಗೆ ಸ್ವಲ್ಪ ಕೊಡ್ಲಿ. ಅಯ್ಯ ಎದರ್ಲಿಯಪ್ಪ.
ಅಧ್ಯಾಯ ಏಳು, ಕರ್ನಾಟಕದ ಸಾರಿಗೆ ಬಗ್ಗೆ ನಾವು ತಿಳ್ಕೊಳ್ಳು ನೀವತ್ತ.
ಹಾಂ ಸರ್,
ಹಾ, ಅವಾಜ್ ಮಾಡುವಂಗಿಲ್ಲ, ನೀವು ಹಿಂದೆ ಗುನು ಗುನು ಮಾತಾಡುವಂಗಿಲ್ಲ.
ಹಾಂ ರೀ ಸರ್. ಹಾಂ
ಈ ಅಧ್ಯಾಯದಲ್ಲಿ ಕೆಳಗಿನ ಅಂಶಗಳನ್ನು ತಿಳಿಯುತ್ತೇವೆ. ಕರ್ನಾಟಕದ ಸಾರಿಗೆಯ ಮಹತ್ವ. ಕರ್ನಾಟಕದಲ್ಲಿ ಸಾರಿಗೆಯ ಮಹತ್ವ ಅಂದ್ರ, ಒಂದ ನಿಮಿಷ, ಹೆಡ್ ಮಾಸ್ತರ್ ಫೋನ್ ಹಚ್ಚಾರ, ಅವಾಜ್ ಮಾಡಾಕ್ ಹೋಗ್ಬ್ಯಾಡ್ರಿ.
ಹಾಂ ಸರ್, ಹಾಂ ಸರ್, ಹ್ಞೂ ರೀ ಸರ್. ಹಾಂ,
ಹಾಂ, ಹಲೋ ರೀ ಸರ್. ಹಾಂ, ಅದ ಪಾಠ ಮಾಡ್ಸತ್ತಿದ್ದೆ ರೀ ಸರ್ ಹುಡುಗರಿಗೆ. ಏನ್ರಿ ಸರ್, ಆಫೀಸರ್ ಬಂದಾರ್ರಿ? ಆಫೀಸ್ನಾಗ ಅದಾರ ರೀ ಸರ? ಹಾಂ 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 ರೀ ಸರ್. ಇಲ್ಲ, ಸುಮ್ ಕುಂತಾರ್ರಿ ಸರ್ ಹುಡುಗರು. ಹಾಂ ಹಾಂ, ಅದ ಪಾಠ ಮಾಡತ್ತಿದ್ದೆ ರೀ ಸರ. ಏನು ಕ್ಲಾಸಿಗೆ ಬರ್ತಾರಂತ್ರಿ ಸರ? ಆಯ್ತು ತಗೋರಿ ಸರ್. ಹಾಂ, ಆಯ್ತು ರೀ, ಆಯ್ತು ರೀ. ಕೇಳ್ರಿ, ಇಲ್ಲೇ ಎಲ್ಲಾರು ಆಫೀಸರ್ ಬಂದಾರಂತ, ಇಲ್ಲೇ ಕ್ಲಾಸಿಗೆ ಬರಾಕತ್ತಾರ ಅವ್ರು.
ಹಾಂ ರೀ.
ಅವಾಜ್ ಮಾಡುವಂಗಿಲ್ಲ,
ಹಾಂ ಸರ, ಹಾಂ ಸರ,
ಅವಾಜ್ ಮಾಡುವಂಗಿಲ್ಲೇ.
ಆತ್ರಿ ಸರ, ಹಾಂ ರೀ,
ಏ ಅವಾಜ್ ಮಾಡಬ್ಯಾಡ್ರಿಪ್ಪ, ಅವಾಜ್ ಮಾಡುವಂಗಿಲ್ಲ.
ಆತ್ರಿ ಸರ, ಆತ್ರಿ.
ವಾ ಮತ್ತೇನು ಹೂರಿ ಹೂರಿ ಅನ್ನಾಕತ್ತಿರ್ಲಿ? ಬಟ್ ಇಟ್ಕೊಂಡ್ ಕುದ್ರಿ ಮೂಗ್ ಮೇಲೆ.
ಹ್ಞೂ ರೀ ಸರ, ಹ್ಞೂ ರೀ,
ಮತ್ತೇನು ಹೂರಿ ಹೂರಿ ಅನ್ನಾಕತ್ತಿರ್ಲಿ? ಸೈಲೆಂಟ್. ಹಾ, ಅವ್ರು ಬರಾಕತ್ತಾರ, ಬಂದ ಮೇಲೆ ಎಲ್ಲ ಕೇಳ್ತಾರ. ಅವ್ರು ಬಂದ ಮೇಲೆ ನಮಸ್ತೆ ರೀ ಸರ್ ಅಂತೇಳಿ ಎಲ್ಲಾರು ಹೇಳ್ಬೇಕ.
ಹ್ಞೂ ರೀ ಸರ,
ಅವ್ರು ಸಿಡ್ಡೋನ್ ಅಂದಾಗ ಕುಂದ್ರಬೇಕ. ನೀವು ಹಂಗ ಕುಂತಿಗಿಂತೀರಿ ಮತ್ತೆ ಹುಡುಗರು ಇದ ಕಲ್ಸಿರಿ ಏನಂತಾರ ಅವ್ರು ನನಗೆ.
ಹ್ಞೂ ರೀ.
ಹಾ, ಐಡೆಂಟಿ ಕಾರ್ಡ್ ಹಾಕೋರಿ ಎಲ್ಲಾರು, ಹಾಕೋರಿ ಐಡೆಂಟಿ ಕಾರ್ಡ್ ಹಾಕೋರಿ.
ಹಾಕೊಂಡ್ರಿ ಸರ್.
ಹಾಂ, ಹಾಕೋರಿ ಹಾಕೋರಿ, ಲಘು ಹಾಕೋರಿ.
ಹಾ ರೀ.
ಓಯ್ ಹಾಕೋರ್ಲೇ, ಲಘು ಹಾಕೋರಿ.
ಇಲ್ರಿ ಸರ್, ಮನ್ಯಾಗ ಮರೆತು ಬಂದೇವ್ರಿ ಸರ್.
ಎದಕ್ಕರ ಬರ್ತಿರ್ಲಿಪ್ಪ ಶಾಲಿಗೆ, ಎದಕ್ಕೆ ಬರ್ತಿರ್ಲಿ ನೀವು? ಹಾ, ಒಂದು ಐಡೆಂಟಿ ಕಾರ್ಡ್ ಇಟ್ಕೊಂಡ್ ಬರಕ್ ಆಗವಲ್ ತಾಲೆ ನಿಮಗ. ಹಾ, ಬಂದ್ರಿ ಏನು ಹೇಳ್ಬೇಕು ಹೇಳೀಗ? ಅಲ್ಲಲ್ಲಿಯಪ್ಪ ಬಂದ್ರ ಬಂದ್ರ ಸುಮ್ಕುದರಿ.
ನಮಸ್ತೆ ನಮಸ್ತೆ, ಕುಂದರಿ ತಳ ಕುಂದರಿ.
ನಮಸ್ಕಾರ ರೀ ಸರ್.
ನಮಸ್ಕಾರ ನಮಸ್ಕಾರ.
ಹಾಂ ಸರ್, ಅದು ಪಾಠ ಮಾಡತ್ತಿದ್ದೀರಿ ಸರ್ ಕರ್ನಾಟಕದ ಸಾರಿಗೆ ಬಗ್ಗೆ ಅಂತೇಳಿ ಸರ್.
ಹಾಂ ಹಾಂ ಹಾಂ
ಹಾಂ ರೀ, ಅಷ್ಟ್ರಾಗ ಫೋನ್ ಬಂತ್ರಿ ಸರ್ದ, ಆಫೀಸರ್ ಬಂದಾರ ಅಂತೇಳಿ.
ಹ್ಞೂ ಹ್ಞೂ ಹೆಂಗೆ ನಡ್ದೈತಪ್ಪ ನಿಮ್ಮ ವಿದ್ಯಾಭ್ಯಾಸ? ಚಲೋ ನಡ್ದೈತಿ? ಹಾಂ ಹಾಂ ಹ್ಞೂ ಸರಿ ಕುಂದರು, ಸರಿ ಕುಂದರ.
ಅಯ್ಯೋ
ಕೂದ್ಲ ಏನಿವ ಸ್ಟೈಲ?
ಹಾಂ ರೀ ಸರ್, ನ್ಯೂ ಸ್ಟೈಲ್.
ಹ್ಞೂ ಸ್ಟೈಲ. ಸರ್ ಹೇಳಿಲ್ಲ ಕಟ್ಟಿಂಗ್ ಮಾಡ್ಸಂತೇಳಿ?
ಇಲ್ರಿ ಸರ್.
ಹೇಳಿಲ್ಲ?
ಇಲ್ರಿ.
ಕಟ್ಟಿಂಗ್ ಮಾಡಿಸ್ಕೊಂಬಾರು.
ನಮ್ಮ ಅಪ್ಪ ರೊಕ್ಕ ಕೊಟ್ಟಿಲ್ರಿ ಸರ್.
ನೀವು ಅಪ್ಪ ಕೊಟ್ಟಿಲ್ಲ ಅಂದ್ರೆ ನಾ ಕೊಡ್ಲೇನ?
ಏ ಬ್ಯಾಡ್ರಿ ಸರ್.
ಶಿಸ್ತಾಗಿ ಬರ್ಬೇಕಪ್ಪ ಸಾಲಿಗೆ, ನೀಟಾಗಿ ಬರ್ಬೇಕು.
ಹಾಂ ರೀ. ಹಾಂ ರೀ.
ಹ್ಞೂ ನಾಳೆ ಮಾಡಿಸ್ಕೊಂಬಾ.
ಹಾಂ ರೀ ಸರ್.
ಹ್ಞೂ ಏನಪ್ಪ ಬಿಡ್ಡಿ ಅದಾವು?
ಹಾಂ, ಅದಾವ್ರಿ ಸರ್.
ಹಾಕು ಮತ್ತ.
ಜಳಾಗತೈತ್ರಿ ಸರ್, ತೆಗ್ದಿದ್ದೆ ರೀ.
ಹ್ಞೂ ಅದು ಏನು ಹೊಸ ಸ್ಟೈಲ್ ಏನ?
ಇಲ್ರಿ ಸರ್.
ಸರ್ ಏನು ಹೇಳುದಿಲ್ಲ ನಂಗೆ?
ಇಲ್ರಿ, ಹೇಳಿರ್ತಾರೆ ಸರ್.
ಹ್ಞೂ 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 ಹ್ಞೂ
ನಮಸ್ಕಾರ ಸರ್.
ನಮಸ್ಕಾರ. ಏನು ಅದು ಮುಖದ ಮ್ಯಾಗ ಕಚ್ಚ?
ಈ ಬೆಂಚಿನ ಹೊಡೆದ ಬಿದ್ದಿತ್ತು ಸರ್.
ಅಲ್ಲೇನು ಮಾಡಕ್ಕೆ ಹೋಗಿದ್ದಿ ತಳಗ?
ಪೆನ್ ಬಿದ್ದಿತ್ತು ಸರ್, ತಗೋ ಹೋಗಿದ್ದೆ ರೀ, ಹೊಡೆದು ಬಿದ್ದಿತ್ತು ಸರ್.
ಹ್ಞೂ ಹ್ಞೂ ಎಕ್ಸಾಮ್ ಯಾವದಾವು?
ಗೊತ್ತಿಲ್ಲ ರೀ ಸರ್ ನನಗೆ.
ಹಂಗ್ಯಾಕೋ ಧ್ವನಿನಿಂದ ಬೆನ್ನಿಗಿನಿ ತಿಂದಿದ್ದೇನ?
ಹೌದು ಸರ್, ಅದು ಹುಡ್ದಾಗಿಂದ ಹಂಗೈತೆ ಸರ್. ಅದು
ಹ್ಞೂ ಹ್ಞೂ ದವಾಖಾನಿಗೆ ತೋರಿಸ್ಬೇಕಿಲ್ಲ?
ತೋರಿಸಿದೆ ಸರ್, ಅದು ಆರಾಮ ಆಗಲಿಲ್ಲ ರೀ ಸರ್.
ಹ್ಞೂ ಹ್ಞೂ ಇರಲಿ ಇರಲಿ. ಹ್ಞೂ ಏನಮ್ಮ ಸರ್ ಪಾಠ ಮಾಡ್ತಿದ್ರೇನ?
ಹ್ಞೂ ರೀ ಸರ್.
ಹ್ಞೂ ಪುಸ್ತಕನ ತೆಗ್ದಿಲ್ಲಲ್ಲ ಹೊರಗೆ?
ತೆಗಿತೀವ್ರಿ ಸರ್.
ಹ್ಞೂ ತೆಗೀರಿ ತೆಗೀರಿ. ಹ್ಞೂ ಬ್ಲೇಡ್ಲಿ ಹರ್ಕೊಂಡೇನ?
ಹ್ಞೂ ರೀ ಸರ್.
ಅದ ಸರ್, ಒಂದೆರಡು ಹುಡುಗರ್ದ ಕಟಿಂಗ್ ಇಲ್ರಿ ಸರ್, ಬಡೂರು ಅದಾರಲ್ರಿ ಸರ್.
ಹ್ಞೂ ಹ್ಞೂ
ಹೇಳ್ತೇನೆ ರೀ ಸರ್ ಕಟಿಂಗ್ ಮಾಡಿಸ್ಕೊಂಬಾ ಅಂತೇಳಿ.
ಹೇಳ್ರಿ ಹೇಳ್ರಿ.
ಹಾಂ ರೀ, ಹೇಳ್ತೇನೆ ರೀ ಸರ್.
ಇಲ್ಲಿ ನೋಡಿದ್ರೆ ಮೂರು ಮಂದಿ ಅಷ್ಟ ಐಡೆಂಟಿ ಕಾರ್ಡ್ ಹಾಕೊಂಡ್ರ, ಅಲ್ಲಿ ನೋಡಿದ್ರೆ ಯಾರು ಹಾಕೊಂಡಿಲ್ಲ.
ಹಾಂ ರೀ.
ಈ ಕ್ಲಾಸ್ನಾಗ ಇರೋದು ಹತ್ತ ಮಂದಿ, ಇಲ್ಲಿ ನೋಡಿದ್ರೆ ಇಬ್ಬರು ಬಂದಿಲ್ಲ.
ಇಲ್ಲ ಸರ, ಎರಡು ಹುಡುಗರ್ಗೆ ಆರಾಮಿಲ್ರಿ ಸರ, ನಾಳೆ ಬರ್ತಾರೆ ರೀ ಸರ.
ಹ್ಞೂ
ಅದು ಐಡೆಂಟಿ ಕಾರ್ಡ್ ಹೇಳ್ತೇನೆ ಸರ್, ಅದು ಮರೆತು ಬಂದಾರಂತ್ರಿ ಹುಡುಗರು.
ಅವ್ರಿಗೆ ಎಕ್ಸಾಮ್ ಯಾವಾಗ ಅದಾವ ಅನ್ನೋದು ಗೊತ್ತಿಲ್ಲ ಅವ್ರಿಗೆ.
ಇಲ್ಲ ಸರ, ಪಾಠ ಮಾಡುವಾಗ ಹೇಳ್ತಿರ್ತೇನೆ ರೀ ಸರ್. ಆ ಹುಡುಗ ಸ್ವಲ್ಪ ಉಡಾಳದಾನ್ರಿ ಸರ್, ಅವ್ಗೆ ಗೊತ್ತಿಲ್ಲ ರೀ ಸರ.
ಎಲ್ಲರೂ ಹೇಳ್ರಿ, ತಿಳಿಸ್ರಿ. ಹಾಂ, ಹಿಂಗಾದ್ರೆ ಹೆಂಗೆ?
ಹಾಂ ಹೇಳ್ತೇನೆ ಸರ್, ಮತ್ತೊಂದು ಸಲ. ಇಲ್ಲ ಹೇಳ್ತೇನೆ ರೀ ಸರ್.
ನೀಟಿಂದ ಬರಾಕ್ ಹೇಳ್ರಿ ಅವ್ರಿಗೆ.
ಹಾಂ ಹೇಳ್ತೇನೆ ಸರ್, ಹೇಳ್ತೇನೆ.
ಹ್ಞೂ ಕಟ್ಟಿಂಗ್ ಗಿಟ್ಟಿಂಗ್ ಮಾಡ್ಸಾಕ, ಟಾಯ್, ಬೆಲ್ಟ್, ಶೂಸ್, ಹ್ಞೂ ನೀಟಾಗಿ ನೀವು ನೀಟಾಗಿ ಬರ್ರಿ.
ಹಾಂ ಹಾಂ ರೀ ಸರ್. ಹಾಂ
ಹ್ಞೂ ನೋಡ್ರಿ, ಚಂದಾಗಿ ನಡ್ಸ್ಕೊಂಡು ಹೋಗ್ರಿ.
ಹಾಂ ರೀ. ಹಾಂ ನಮಸ್ಕಾರ ಸರ್.
ಹ್ಞೂ
ನೋಡ, ಹಾ ನೀವು ಮಾಡುದಿರ್ಲಿ, ನಾವು ಅನಿಸ್ಕೋಬೇಕಿಲ್ಲಿ ಅಲ್ಲಲ್ಲಿ. ಹಾ
ಸರ ಸರ ಅಯ್ಯೋ.
ಏನು ಕಟಿಂಗ್ ಏನ್ ನಿಂದಿದ್ದ? ಹಾ ಹಿಂಗೆ ಮಾಡಿಸ್ಕೊಂಬರ್ತಾರ ನೋಡಿಲ್ ಗೆರಿ ಗಿರಿ.
ಸರ ಇಲ್ರಿ ಸರ, ಗುಂಡು ಹೊಡ್ಸ್ರಿ.
ಅಲ್ಲಲ್ಲೇ ನೀನು ಏನ್ಲೇ ಕಟಿಂಗ್ ಗಿಟ್ಟಿಂಗ್ ಮಾಡಿಸ್ಕೊಂಬರಾಗುದಿಲ್ಲ? ಹಾ ಕಟಿಂಗ್ ಮಾಡಿಸ್ಕೊಂಬರ್ಬೇಕ, ಐಡೆಂಟಿ ಕಾರ್ಡ್ ಹಾಕೊಂಬರೋದು ಗೊತ್ತಾಗುದಿಲ್ಲ ಅಲ್ಲಿ ನಿಮಗೆ. ಹಾ ನೀವು ಮಾಡ್ತೀರಿ, ನಮ್ಮ ಮೇಲೆ ಬರ್ತೈತೆ ಅದೆಲ್ಲ. ಇವ್ ನೋಡಿ, ಇವಂಗ ಪೇಪರ್ ಯಾವಾಗ ಅದಾವ ಅಂತೇಳಿ ಹೇಳೇನಿ, ಮತ್ತೆ ಗೊತ್ತಿಲ್ಲ ಸರ್ ಹೇಳಿಲ್ಲ ಅಂತ ನೀವ ಒಟ್ಟಿಗೆ ಏನ್ ತಿಂತಿರ್ಲಿ? ನೀವೇನಮ್ಮ ನಿಮ್ಗೆ ಟೆಕ್ಸ್ಟ್ ಬುಕ್ ಎದಕ್ಕೆ ಕೊಟ್ಟಿರ್ತೀವಿ? ಆ ಬ್ಯಾಗ್ನಾಗ ಇಟ್ಕೋರಿ ಅಂತ ಹೇಳಿ ಕೊಟ್ಟಿವೆ ನಾವು. ಪಾಠ ಮಾಡಾಕತ್ತೇನಿಲ್ಲ, ಎಲ್ಲಾರು ತೆಗಿಬೇಕ.
ಸರ್ ನೆನಪಾಗ್ಲಿಲ್ರಿ.
ನೆನಪಾಗಿಲ್ಲ, ಊಟ ಮಾಡುದು ಹೆಂಗ್ ನೆನಪಾಕೇತ್ ನೋಡ, ಹಂಗ ಓದುದ್ ಕಡೆನು ನೆನಪು ಮಾಡ್ಬೇಕು ಸ್ವಲ್ಪ.